ದಂತಗಳೇ ಹೇಳುತ್ತವೆ ಈತನ ದಂತಕತೆ ಪ್ರಪಂಚದ ನಂಬರ್ ಒನ್ ಕುಂಕಿ ಆನೆ ಅಗಾಧವಾದ ಶಕ್ತಿ ಆಕ್ರಮಣದಲ್ಲಿ ಚಾಣಾಕ್ಯ ರಾಕ್ಷಸ ಮುನ್ನೂರಕ್ಕೂ ಹೆಚ್ಚು ಭಯಾನಕ ಕಾಡಾನೆಗಳು ಎಂಬತ್ತಕ್ಕೂ ಹೆಚ್ಚು ನರಭಕ್ಷಕ ಹುಲಿಗಳನ್ನು ಹಿಡಿದ ಕರ್ನಾಟಕದ ಏಕೈಕ ಆನೆ ಹೆಸರು ಅಭಿಮನ್ಯು ಎರಡೆರಡು ದೈತ್ಯ ಸಲಕಗಳನ್ನ ಒಟ್ಟಿಗೆ ಆಕ್ರಮಣ ಮಾಡಿದ ಪರಾಕ್ರಮ ಅದಕ್ಕೆ ಇವನನ್ನ ಎ ಕೆ ಫಾರ್ಟಿ ಸೆವೆನ್ ಅಂತ ಕರೀತಾರೆ ಒಂದು ಕಾಡಾನೆ ಮೇಲೆ ದಾಳಿ ಮಾಡೋದೇನೆ ಅತ್ಯಂತ ಭಯಂಕರವಾಗಿರುತ್ತೆ ಇನ್ನ ಎರಡೆರಡು ಕಾಡಾನೆ ಅಂದ್ರೆ ಇನ್ನೆಷ್ಟು ಭಯಂಕರವಾಗಿರ್ಬೇಡ ನೋಡೋಕೆ ಅತ್ಯಂತ ಗಾಂಭೀರ್ಯವಾಗಿ ಶಾಂತಿಯಿಂದ ಇರ್ತಾನೆ ಆದ್ರೆ ರಣರಂಗದಲ್ಲಿ ತನ್ನ ಉಗ್ರ ಸ್ವರೂಪವನ್ನ ತೋರಿಸ್ತಾನೆ ಇವನೊಬ್ಬ ಇದ್ರೆ ಸಾಕು ಆನೆಗಳು ತೋಟಿಕ್ ಪಿಟಿಕ್ ಕಣ್ಣಲ್ಲ ಇವನು ಬರೀ ಕರ್ನಾಟಕ ಮಾತ್ರ ಅಲ್ಲ ಮಹಾರಾಷ್ಟ ಮಧ್ಯಪ್ರದೇಶ ಹಾಗೂ ಬೇರೆ ಬೇರೆ ರಾಜ್ಯಗಳಲ್ಲಿ ಇವನ ಕಾರ್ಯಾಚರಣೆಗಳು ನಡೆದಿವೆ ಇವನ ಗಾಂಭೀರ್ಯತೆಗೆ ಶಾಂತ ಸ್ವರೂಪಕ್ಕೆ ಅರ್ಜುನನ ನಂತರ ಎರಡ್ ಸಾವಿರದ ಇಪ್ಪತ್ತರಿಂದ ತಾಯಿ ಚಾಮುಂಡೇಶ್ವರಿಯ ಸೇವೆಯನ್ನು ಮಾಡ್ತಾ ಇದ್ದಾನೆ ಚಿನ್ನದ ಅಂಬಾರಿ ಹೊರುವ ಜವಾಬ್ದಾರಿಯನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ನಿಷ್ಠೆಯಿಂದ ಮಾಡ್ತಾ ಇದ್ದಾನೆ ತಾಯಿಯ ಆಶೀರ್ವಾದ ಇವನಿಗೆ ತುಂಬಾನೇ ಇದೆ